ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.
ಕನ್ನಡ ನನ್ನ ಕನಸಿನ ಭಾಷೆ, ಕನ್ನಡ ನನ್ನ ತಾಯಿ ಭಾಷೆ. ಇಂತಹ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ದೊರಕಿದೆ. ಈಗಾಗಲೇ ಶಾಸ್ತ್ರೀಯ ಸ್ಥಾನಮಾನವನ್ನು ಯಾಕೆ ದೊರಕಿದೆ ಅಂತ ಹೇಳಿ ನನ್ನ ಸಹಸ್ಪರ್ಧಿಗಳು ಹೇಳಿದ್ದಾರೆ. ಶಾಸ್ತ್ರೀಯ ಸ್ಥಾನಮಾನವನ್ನ ಅಕ್ಟೋಬರ್ ಮೂವತ್ತೊಂದು ಎರಡ್ ಸಾವಿರದ ಎಂಟರಲ್ಲಿ ನಮ್ಮ ಕನ್ನಡ ಭಾಷೆಗೆ ದೊರಕಿತ್ತು ಅಂತ ಹೇಳ್ತೀನಿ. ಆ, ಹಾಗೆ ಈ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನ ದೊರಕಿದಕ್ಕೆ ಯಾವ ರೀತಿಯಾದಂತಹ ಆ, ಒಂದು ಯಾವ ಯಾ- ಯಾವ ರೀತಿಯ ಇದು ಇರ್ಬೇಕಂತ ಅಂದ್ರೆ, ಮೊದಲನೇದಾಗಿ ಅದು ಆ, ಒಂದೂವರೆ ಎರಡು ಸಾವಿರ ವರ್ಷಗಳ ಇತಿಹಾಸ ಇರ್ಬೇಕು, ಮತ್ತೆ ಸ್ವತಂತ್ರ ಸಾಹಿತ್ಯ ಇರ್ಬೇಕು, ಮತ್ತೆ ಲಿಖಿತ ರೂಪದಲ್ಲಿ ಇರ್ಬೇಕು. ಹಾಗೆ ನಮ್ಮ ಕನ್ನಡ ಸಾಹಿತ್ಯಕ್ಕೆ ಆ, ತುಂಬಾ ಹಳೆಯ ಕಾಲದಿಂದನೂ ಕೂಡ ತುಂಬಾ ಆ, ಶ್ರೀಮಂತವಾದಂತಹ ಸಾಹಿತ್ಯ ಇದೆ. ಇವಾಗ ಆಮ್, ಶಿಲಾ ಶಿಲೆಗಳಲ್ಲಾಗಿರ್ಬಹುದು, ಹಾಗೆ ಹಳೆಗನ್ನಡದಲ್ಲಾಗಿರ್ಬಹುದು, ಆ ನಡುಗನ್ನಡದಲ್ಲಾಗಿರ್ಬೋದು, ಹೊಸಗನ್ನಡದಲ್ಲಾಗಿರ್ಬೋದು, ಒಂದರಿಂದ ಒಂದು ಆ, ಬೆಳವಣಿಗೆಯ ಹಂತವನ್ನು ದಾಟ್ಕೊಂಡು ಬರ್ತಾನೆ ಇದೆ. ಆ ಇಂಥ ಒಂದು ಇದನ್ನ ಆ, ಮುಂದುವರ್ಸ್ಕೊಂತ ಹೋಗ್ ಹೋಗ್ಬೇಕಾಗಿದ್ದು ನಮ್ಮ ಒಂದು ಸಂಸ್ಕೃತಿ ಅಂತಾನೆ ಹೇಳ್ತೀನಿ. ಈ- ಈ ಒಂದು ಶಾಸ್ತ್ರೀಯ ಸ್ಥಾನಮಾನವನ್ನ ಆ ಎಂಟನೇ ಶೆಡ್ಯೂಲ್ ಅಲ್ಲಿ ಇದನ್ನ ನಮೂದಿಸಿದೆ. ಈ ಒಂದು ಶಾಸ್ತ್ರೀಯ ಸ್ಥಾನಮಾನನ ಭಾರತ ಆ, ಕೇಂದ್ರ ಸಾಹಿತ್ಯವನ್ನ ಕೊಡ್ತಾ ಹೋಗುತ್ತೆ. ಆ ಈ ಒಂದು ಆ, ಹಂಪಿ ವಿಶ್ವವಿದ್ಯಾಲಯ ಆಗಿರೋದು ಮೈಸೂರಿನಲ್ಲಿ ಶಾಸ್ತ್ರೀಯ ಅಧ್ಯಯನ ಕೇಂದ್ರವನ್ನು ಕೂಡ ಸ್ಥಾಪಿಸಿದ್ದಾರೆ. ಇದ್ರಲ್ಲಿ ಏನಪ್ಪಾ ಅಂತ ಅಂದ್ರೆ ನಮ್ಮ ಕನ್ನಡ ಸಂಸ್ಕೃತಿಯನ್ನ ಬೆಳೆಸೋದು, ಹಾಗೆ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಇದರಲ್ಲಿ ಯಾವ ರೀತಿಯಾಗಿ ನಮ್ಮ ಕನ್ನಡವನ್ನ ಆ, ಬೆಳೆಸೋದು ಅನ್ನೋದ್ರ ಬಗ್ಗೆ ಇದ್ರಲ್ಲಿ ಹೇಳ್ತಾ ಹೋಗುತ್ತೆ. ಆ, ಕನ್ನಡ ಭಾಷೆ ಆ, ಇದ್ ಎರಡ್ ಸಾವಿರದ ಎಂಟಕ್ಕಿಂತ ಮುಂಚೆನೆ ಸಿಗ್ಬೇಕಿತ್ತು ಅಂತ ನಾನ್ ಹೇಳ್ತೀನಿ. ಯಾಕಂತಂದ್ರೆ ಎಲ್ಲಾ ಭಾಷೆಗಳಿಗಿಂತ ತುಂಬಾ ಸಮೃದ್ಧವಾದ ಭಾಷೆ. ಯಾ- ಯಾ- ನಾವು ಪಂಪಂದಾಗಿರ್ಬೋದು, ಕವಿರಾಜ ಮಾರ್ಗ ಆಗಿರ್ಬೋದು ನೋಡ್ತಾ ಹೋಗ್ಬೋದು. ಅವಾಗ್ಲೇ ಅಂತ ಮಹಾನ್ ಗ್ರಂಥ ಇತ್ತು ಅಂತ ಅಂದ್ರೆ ಅದಕ್ಕಿಂತ ಮುಂಚೆ ಆಡು ಭಾಷೆಯಾಗಿ ಎಷ್ಟು ಬೆಳವಣಿಗೆ ಆಗಿ ಹೊಂದಿರ್ತು ಅಂತಾನೆ ಹೇಳ್ತೀನಿ. ಆ ಇಷ್ಟು ಮಾತಾಡಲು ಅವಕಾಶ ಮಾಡಿಕೊಟ್ಟು ನಿಮ್ಗೆಲ್ಲರಿಗೂ ಧನ್ಯವಾದಗಳು.
Mysore Sandal.
ನೋಡು, ಇದೇ ನನ್ favourite soap Mysore sandal. Confidence ಕೊಡುವ ಏಕೈಕ ಸಾಬೂನು ಮೈಸೂರ್ ಸ್ಯಾಂಡಲ್ ಸೋಪ್.
ಕನ್ನಡ ಕಹಳೆ, ಇದು ಕನ್ನಡ ಕಣ್ಮಣಿಗಳ ನೆಲೆ.